ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ ಎಲ್ರಿ ಹೆಂಗಿದ್ರಿ? ನಾವಂತ ಆರಾಮದಿ ನೋಡ್ರಿ. ಆರಾಮಾಗ್ಯದ. ಒಂದು ವಾರ ದಿನ ಭಾಳ ಆರಾಮ ತಪ್ಪಿಬಿಟ್ಟಿತ್ತು, ಮಿಕ್ಕಿತ್ತು. ಜ್ವರ, ಚಳಿ, ನೆಗಡಿ, ಮೈ ಕೈ ನೋವು ಎಲ್ಲ ಭಾಳ ಮಿಕ್ಕಿ ಮಿಕ್ಕಿ ಊಟನೂ ಸೇರ್ಲಾರ್ದಂಗಾಗಿತ್ತು. ನೀರು ಕುಡಿದ್ರು ನೀರು ಸಹಿತ ಕಹಿ ಹತ್ಲಕತ್ತಿತ್ತು. ಅಷ್ಟು ಆರಾಮ್ ತಪ್ಪಿತ್ತು. ಮನೆ ಮಂದಿ ಎಲ್ಲ ಮನ್ಯಾಗ ಎಷ್ಟು ಜನ ಅದೇವು ಹೊಸ ಮಂದಿ ಪೇಷಂಟ್ ಆಗಿಬಿಟ್ಟಿದ್ದೆವು. ಹಾಗಾಗಿ ನಾ ಯಾವುದೂ ವ್ಲಾಗ್ ಅದು ಮಾಡ್ಲಿಕ್ಕೆ ಹೋಗಿದ್ದಿಲ್ಲ. ನಿನ್ನೇನು ಮೊನ್ನೆ ನಾ ಹೊಲಕ್ಕೆ ಹೋಗಿದ್ನಲ್ಲ, ಅದಷ್ಟೇ ವ್ಲಾಗ್ ಮಾಡಿದ್ದ. ಅದು ವ್ಲಾಗ ನಿನ್ನೆನೆ ಬಿಟ್ಟಿನಿ. ಮತ್ತು ಬರ್ರಿ, ಇವತ್ತಿನ ವ್ಲಾಗ್ ಏನಾತಂತ ನೋಡಮು. ಆಮೇಲೆ ಆರಾಮ್ ತಪ್ಪು ಸಲಿಂದ ಏನು ಊಟ ಹೋಗಲಾಗಿತ್ತು. ಯಾಕೋ ಪಡ್ಡು ತಿನ್ಬೇಕು ಅನಿಸ್ತು. ಪಡ್ಡು ತಿನ್ಬೇಕು ಅನಿಸ್ಲಕತ್ತ ನನಗೆ ಅನ್ಸ್ಲಕತ್ತು. ಎಲ್ಲಿ ದೆವ್ಗಿ ಬಡ್ಕೋತೇನು ನನಗೆ, ಅದು ತಿನ್ಬೇಕು ಇದು ತಿನ್ಬೇಕು ಅನ್ಸ್ಲಿಕತ್ತದಲ್ಲ ಯಾಕ ಅಂತೇಳಿ ಏನೋ ಕೆಟ್ಟ ಕೆಟ್ಟ ಯೋಚನೆ ಎಲ್ಲ ಬರ್ಲಕತ್ತಿತ್ತು. ಆದರೂ ಆರಾಮಾಯ್ತು. ಮತ್ತು ಪ್ಯಾರಾಸೆಟಮಾಲ್ ಗುಳಿಗೆ ಏನಿರ್ತಾವಲ್ಲ, ದವಾಖಾನೆ ತೋರಿಸ್ಕೊಂಡಿದ್ದೆ ನಾನು, ಇಂಜೆಕ್ಷನ್ ಮಾಡಿದ್ರು, ಗುಳಿಗೆ ಎಲ್ಲ ಖಾಲಿಯಾಗಿದ್ದು. ಸರ್ಕಾರ ದವಾಖಾನೆಗೆ ಏನು ಕೊಟ್ಟಿರ್ತಾರಲ್ಲ ಪ್ಯಾರಾಸೆಟಮಾಲ್ ಗುಳಿಗೆ, ಅವು ಒಂದಷ್ಟು ತಗೊಂಡೆ ನಾನು ಒಂದೆರಡು ದಿನ. ಪೂರ್ತಿ ಕಡಿಮೆ ಆಗ್ಯದ ಈಗ, ಫುಲ್ ಆರಾಮದೇನಿ ನೋಡ್ರಿ, ಈಗೇನು ಚಿಂತೆ ಇಲ್ಲ. ಆದ್ರೂ ಮುಖ ಒಂಚೂರು ನೋಡ್ರಿ ಹೆಂಗಾಗ್ಯದ. ಊಟ ಸರಿಯಾಗಿ ಮಾಡ್ಲಾರ ಬರಕ್ಕೆ ಒಂದು ವಾರದಾಗ ಮತ್ತೊಂದೆರಡು ಕೆಜಿ ತೂಕ ಕಡಿಮೆ ಆಗಿಬಿಟ್ಟಿನಿ. ಇನ್ನು ತೂಕ ಏರಿಸ್ಕೊಳ್ಳೋ ಕೆಲಸ ಮಾಡ್ಬೇಕು ನೋಡ್ರಿ ಇನ್ನು ಹೊಳ್ಳಿ. ಆಮೇಲೆ ಆಯಿಲ್ ಹಚ್ಲಿಕ್ಕ ಸ್ಪ್ಯಾಚುಲಾ ಒಂದು ತಂದಿದ್ರು, ನಮ್ಮ ತಂಗಿ ತಂದಿದ್ಲು. ಅದನ್ನೆಲ್ಲ ಅಭಿ ಮುರಿದು ಎಲ್ಲ ಖಾಲಿ ಮಾಡಿಬಿಟ್ಟ. ಇಲ್ಲಿ ನೋಡ್ರಿ, ಒಂದು ಸ್ಪೂನ್ ಫೋರ್ಕ್ ಏನಿರ್ತಲ್ಲ, ಅದಕ್ಕೆ ಈ ಥರ ಈರುಳ್ಳಿ ಚುಚ್ಚಿ ಅದು ಹಚ್ಚಲಿಕತ್ತೀನಿ. ಇಲ್ಲಾಂದ್ರೆ ಎಣ್ಣೆ ಜಾಸ್ತಿ ಹಚ್ಚದ ಹೋಗ್ಬಿಡ್ತದ. ಪಡ್ಡಿನ ಮಣಿಗೆಲ್ಲ ಇದ್ರಲ್ಲಿ ಹಚ್ಚಲಿಕತ್ತೀನಿ. ಆದ್ರೂ ಅದ್ರಲ್ಲಿ ಗಾಮ್ ಆಗಲ್ತು, ಸರಿ ಆಗವಲ್ತು. ಇರ್ಲಿ, ಹಾಗೆ ಮಾಡ್ಲಕತ್ತೀನಿ, ಮತ್ತೇನು ಮಾಡೋದಿಲ್ಲ. ನಮ್ಮ ಸಂಸ್ಕೃತಿ ನೋಡ್ರಿ ಹೋಮ್ವರ್ಕ್ ಹೆಂಗ್ ಮಾಡ್ಯಾಳ. ಈಗ ಒಂದು ತಿಂಗಳು ಅದಾಯ್ತು, ತಿಂಗಳು ಎರಡು ಒಂದೂವರೆ ತಿಂಗಳು ಐತೆ ಆಕಿ ಹೋಗ್ಲಿಕತ್ತು. ನಾ ಹೆಂಗ್ ಬರ್ದಾಳ ನೋಡ್ರಿ. ಆಕಿಗೆ ಬರ್ಲಿಕ್ಕೆ ಬರ್ಲಾಗ್ಯದ, ಆದ್ರೂ ಕಷ್ಟಪಟ್ಟು ಬರ್ಲಿಕತ್ತಾಳ. ಎಲ್ಲ ಪಡ್ಡು ತಿನ್ಕೋತ ತಿನ್ಕೋತ ಇದಕ್ಕೆ ಒಂದಿಷ್ಟು ಎಣ್ಣೆನೂ ಹಚ್ಚಿ ಬಿಟ್ಟಾಳ ನೋಡ್ರಿ ಬುಕ್ಕಿಗೆಲ್ಲ. ಈಗಂತೂ ಸದ್ಯಕ್ಕೆ ಇಷ್ಟು ಮಾಡೀನ್ರಿ ಪಡ್ಡ, ಇನ್ನ ಅಲ್ಲಿ ಹಾಕಿಟ್ಟಿನಿ ಒಲಿ ಮ್ಯಾಗ. ಇಲ್ಲಿ ಚಟ್ನಿ ಮಾಡೀನಿ. ನಮ್ಮ ಸಂಸ್ಕೃತಿಗೆ ಡಬ್ಬಿ ಕಟ್ಬೇಕೀಗ. ಇನ್ನೂ ಸ್ವಲ್ಪ ಹಿಟ್ಟು ಉಳಿತದ, ಒಂದೆರಡು ಸಾರಿ ಆಗ್ಬೋದು, ಖಾಲಿ ಆಗ್ತದ ಒಟ್ಟು ಮಧ್ಯಾಹ್ನದಟ್ಟಿಗೆ. ಮತ್ತೆ ಮಧ್ಯಾಹ್ನಕ್ಕೆ ಏನಾದರೂ ಊಟಕ್ಕೆ ಮಾಡೋದಾದ್ರ ಮಾಡಬೇಕು. ನಾನು ಮನ್ಯಾಗ ಇಡ್ಲಿ ಅದು ಮಾಡಂಗಿಲ್ರಿ. ನಮ್ಮ ಮನೆ ಎದ್ರಿನವರು ಇಡ್ಲಿ ಅದು ಮಾಡಿದಾಗ ಕೊಟ್ಟು ಕಳಿಸ್ತಾರ. ನಾವೇನ್ರೆ ಮಾಡಿದಾಗ ಅವರಿಗೆ, ಅವ್ರು ಏನ್ರೆ ಅಡುಗೆ ಮಾಡಿದ್ರಂದ್ರೆ ನಮಗೆ ಹಳ್ಳ್ಯಾಗಿದೆ ಅಂತೂ ಕಾಮನ್ ಬಿಡ್ರಿ, ಒಬ್ರಿಗೊಬ್ರು ಊಟಕ್ಕೆ ಕೊಡೋದು ಅಡ್ಜಸ್ಟ್ ಮ್ಯಾಗ. ಅಂದ್ರೆ ಎಲ್ಲಾದ್ರೂ ಊರಿಗೆ ಹೋದೆವು ಅಂದ್ರೆ ಒಂದು ಏಳೆಂಟು ದಿನ ಊರಿಗೆ ಹೋದ್ರೂ ಒಬ್ರಿಗೊಬ್ರು ಅಡುಗೆ ಮಾಡಿ ಕೊಡ್ತಾರೆ ಹಳ್ಳ್ಯಾಗ. ಸಿಟ್ಯಾಗ ಆದ್ರೆ ಹಂಗಿಲ್ಲ, ಅವ್ರು ಉಪವಾಸ ಇದ್ರೂ ಮನ್ಯಾಗೆ ಬಿದ್ದಿರಬೇಕು, ಇನ್ನೊಬ್ರಿಗೆ ಕೇಳೋ ಹಂಗೂ ಇಲ್ಲ, ಇನ್ನೊಬ್ರು ಕೊಡಂಗೂ ಇಲ್ಲ, ಮಾಡಂಗೂ ಇಲ್ಲ. ನಮ್ಮ ಕಡೆ ಹಾಗೇನಿಲ್ಲಪ್ಪ, ಸಿಟ್ಯಾಗಂತೂ ಇಲ್ಲ ಚಲೋ, ಅದೆಲ್ಲ ಹಳ್ಳ್ಯಾಗಿರೋದೇ ಚಲೋ ರೀ. ನಿನಗೆ ಎರಡು ಡಬ್ಬ್ಯಾಗ ಸ್ವಲ್ಪ ಸ್ವಲ್ಪ ಹಾಕಿ ನೋಡಿ ಪಡ್ಡ, ಇದ್ರಾಗ ಚಟ್ನಿ ಹಾಕ್ತೀನಿ. ಒಟ್ಟು ಉಣು ಏನು ಉಳಿಸ್ಕೊಂಡು ಬರಬೇಡ, ದಿನ ತರ್ತಿದಿ ಹೊಳ್ಳಿ ಹಾಕಿದ್ರ ಒಂದು ಸ್ವಲ್ಪ ರೀ. ಆಯ್ತು, ನಮ್ಮ ಸಂಸ್ಕೃತಿಗಿನ ತಲೆ ಇಕ್ಕಿ ರೆಡಿ ಮಾಡಿ ಕಳಿಸ್ಬೇಕು ನೋಡ್ರಿ. ನಮ್ಮ ಅಭಿ ಎದ್ದು ಬಿಟ್ಟ, ಮನ್ಕೊಂಡಲ್ಲ ಅದ್ರಾಗ ಎದ್ದಿರ್ತಾನ, ಸಾಕು ಸಾಕಾಗ್ಯದ ಅವನಿಗೂ. ಆರಾಮಿಲ್ಲ ಸಲಿಂದ ಹೆಂಗೆ ಚೀರ್ತಾನ ನೋಡ್ರಿ, ಅಲ್ಲಿ ಚೀರಾಡ್ಲಗತ್ತಾನ ಅಂದೇ ಸಮನೆ.
ನಿಂದ್ರ ನಿಂದ್ರ ನಿಂದ್ರ, ಹಾಕು. ಹಾಕ್ಲಿಕ್ಕೆ ಬರ್ತದ? ಹ್ಞೂ, ಹಾಕ್ ಹಾಕ್. ಅಬಿಗ್ನು ಆರಾಮಿಲ್ರಿ, ಹೆಂಗಾಗ್ಯದ ನೋಡ್ರಿ ಮಾರಿ, ಹೆಂಗೆ ಕಾಣಿಸ್ಲಕತ್ತಾನ. 8 ದಿನ ಆಯ್ತು, ಭಾಳ ಕಿರಿಕಿರಿ ಮಾಡ್ಲಕತ್ತಾನ ಅವನು. ಬರೇ ಅಳಾದೆ ಅಳಾದೆ, ನೀ ರಂಸದೆ ಒಂದು ಕೆಲಸ ಆಗ್ಯದ್ರಿ ನನಗೀಗ. ಇಲ್ಲ ಅಭಿ? ಹಾಂ, ಅಭಿಗೆ ರಬ್ಸದೆ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟದ. ಇನ್ನೊಂದೆರಡು ಸಾರಿ ಮಾಡಿದ್ರೆ ಆಗಿ ಹೋತಿತ್ತು, ಎದ್ದೇ ಬಿಡ್ತಾ. ಎದ್ದು ಬಿಟ್ಟಿಲ್ಲ ಜಲ್ದಿನೇ. ನಾ ನೋಡು ಕೆಳಗೆ ಗ್ಯಾಸ್ ಬಂದ್ ಮಾಡಿ ನೋಡೇ ಇಲ್ಲ ಅಭಿ, ಹಂಗೆ ಹಾಕ್ಲಿಕತ್ತೀನಿ ನಾನು. ನಾ ಪಡ್ಡ ದೋಸೆ ಮಾಡಕ್ಕೆ ಗೋಜಿಗೆ ಹೋಗಂಗಿಲ್ಲ, ಯಾಕಂದ್ರೆ ನಮ್ಮ ಮನ್ಯಾಗ ಹೊಲಕ್ಕೆ ಅದು ಹೋತಿರ್ತಾರ, ಆಯ್ನು ಒಳಗೊಮ್ಮೆ ಹೊಲಕ್ಕೆ ಹೋತಿರ್ತಾರಲ್ರಿ, ಮನ್ಯಾಗ ಇರಂಗಿಲ್ಲ ನಾವು ಯಾರು. ಆಮೇಲೆ ನಂದು ಯಾವಾಗ ಅರ್ಜೆಂಟಾಗಿ ಏನಾದ್ರೂ ಕೆಲಸ ಬತ್ತ ನಾನು ಹೋಗ್ಬಿಡ್ತೀನಿ. ಈ ನಾಷ್ಟ ಗೀಷ್ಟ ಮಾಡಿದ್ನ ಮಧ್ಯಾಹ್ನದಾಗ ಮತ್ತೆ ಅಡ್ಗೆ ಮಾಡೋರು ಯಾರ್ರಿ ಮನ್ಯಾಗ ಬಂದು? ಆಯಿ ಇದ್ರ ಆಯಿನೂ ಏನಾದರೂ ಒಂದು ಮಾಡಿರ್ತಾಳ, ಇಲ್ಲಾಂದ್ರೆ ಇಲ್ಲ. ಆಯಿನೂ ಇರಲಿಲ್ಲ, ನಾನು ಇರಲಿಲ್ಲ ಅಂದ್ರೆ ಒಟ್ಟು ಮಂದಿ ಉಪವಾಸ ಇರ್ಬೇಕಾಗ್ತದ. ಅದಕ್ಕೆ ಡೈರೆಕ್ಟಾಗಿ ರೊಟ್ಟಿ ಚಪಾತಿ. ಅಭಿ ಟಾಟಾ ಮಾಡ ಅಕ್ಕಾಗ. ಟಾಟಾ, ಬಾಯ್ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. ಅಕ್ಕ ಮಾಡತ್ತಾಳಲ್ಲ ಬಾಯ್, ಗೊತ್ತಾಗಲ್ಲ ನೀನ. ಬರ್ರಿ ಎಲ್ಲರೂ ನಾಷ್ಟ ಮಾಡಾಮು. ನಾನು ನಾಷ್ಟ ಮಾಡಿ ಇನ್ನು ಸರ್ವೇಕ್ ಹೋಗ್ಬೇಕ್ರಿ ಹೊಸ ಊರಿಗೆ.
ದೋಸೆ ಊಟ ಅಲ್ಲತ್ತ, ದೋಸೆ ಊಟ ಆಟ ಅಲ್ಲತ್ತ.
ಏನು ದೋಸೆದು ಊಟ ಅಲ್ಲ, ದಾಸರ ಆಟ ಅಲ್ಲತ್ತ. ಅಂದ್ರೆ ದೋಸೆದು ಊಟ ಮಾಡಿದ್ರೆ ಮತ್ತೆ ಅಡುಗೆ ಮಾಡೇಬೇಕಲ್ಲ, ಹೊಟ್ಟೆ ತುಂಬಲ್ಲನು. ಹಾಂ ಹಾಂ ಹಾಂ. ಗಾದೆ ಮಾತೇನೇನು? ಮಿಕ್ಸರ್ಗೆ ಹಾಕಿ ಇದು ನೋಡ್ರಿ, ಮಿಕ್ಸರ್ ಗತಿ ಯಾವ ಗತಿ ಆಗಿಬಿಟ್ಟದ. ಇದರ ಸರಿಯಾದ ಸಾಕು ಸಾಕಾಗಿ ಹೋಗ್ತದ. ಆಮೇಲೆ ರಬ್ಬರ್ ಒಂದು ಸ್ವಲ್ಪ ಲೂಸ್ ಆಗ್ಯದ, ಅದ್ರ ಮ್ಯಾಗಿಂದು ಟೋಪಂದು ಏನು ಇರ್ತದಲ್ಲ, ಇದನ್ನ ಏನು ಕ್ಲೀನ್ ಮಾಡಬೇಕು. ಬಾಂಡೆ ತಿಕ್ತೀನಿ ರೀ ಮೊದಲ. ಬಾಂಡೆ ತಿಕ್ಕಿ ಕಸಾದ ಹುಡುಗಿ ಅಬಿಗೆ ಏನಾದರೂ ಊಟ ಗೀಟ ಮಾಡಿಸಿ ಆಯಿ ಬಲ್ಲಿ ಬಿಟ್ಟು ಹೋಗ್ತೀನಿ ರೀ. ಅವ್ನಿಗೆ ಮನ್ಗಿಸಿ ಹೋಗ್ತೀನಿ ಒತ್ತಾಟೆ. ಮನ್ಕೊಂಡಂದ್ರೆ ಒಂದೆರಡು ತಾಸು ತನಕ ಮನ್ಕೋತಾನ. ನಾನು ಹೊಸ ಊರಿಗೆ ಸರ್ವೆ ಗಿರ್ವೆ ಮುಗಿಸ್ಕೊಂಡು ಬರತಾನ, ಅದೆಲ್ಲ ಮನ್ಕೊಂಡು ಎದ್ದಿರ್ತಾನ, ಬರೋಬ್ಬರಿ ಆಗ್ತದ. ಆಮೇಲೆ ಅದೇ ಆಯಿ ಹೇಳಿದ್ಲು, ಏನೋ ದೋಸೆದು ಊಟ ಅಲ್ಲತ್ತ ದಾಸರ ಆಟ ಅಲ್ಲತ್ತ, ದೋಸೆದು ಊಟ ಮಾಡಿದ್ರು ಹೊಟ್ಟೆ ತುಂಬಂಗಿಲ್ಲ, ಮತ್ತು ಊಟ ಮಾಡಬೇಕೇ ಅಂದ್ರೆ ಹೊಟ್ಟೆ ತುಂಬಂಗಿಲ್ಲ. ಬೆಳಿಗ್ಗೆ ಮುಂಜಾನೆ ಊಟ ಏನು ಮಾಡ್ತೀವಲ್ಲ, ಅದು ಹೊಟ್ಟೆ ತುಂಬುವ ತನ ಚೆಂದಾಗಿ ಉಣ್ಬೇಕು. ಯಾಕಂದ್ರೆ ನಾವು ಇಡೀ ದಿನ ನಮ್ಮದು ಕೆಲಸ ಇರ್ತದ, ದೇಹಕ್ಕೆ ಜಾಸ್ತಿ ಆಹಾರ ಬೇಕಾಗ್ತದೆ ಬೆಳಗ್ಗೆ ದಿನ. ಅದು ರಾತ್ರಿ ಮಾತ್ರ ಅತಿ ಹೆಚ್ಚು ಊಟ ಮಾಡ್ಲಿಕ್ಕೆ ಹೋಗಬಾರ್ದು. ಏನೋ ಯಾಕಂದ್ರೆ ಏನೂ ಕೆಲಸ ಇರಂಗಿಲ್ಲ, ಊಟ ಮಾಡೋಣ ಹಾಗೆ ಒಂದು 5 ನಿಮಿಷ ತಿರ್ಗಾಡೋರು ತಿರ್ಗಾಡ್ತಾರೆ, ಇಲ್ಲಾಂದ್ರೆ ಹಾಗೆ ಹಾಸಿಗ್ಯಾಗ ಮನ್ಕೊಂಡವ್ರು ಮನ್ಕೊಂಡೇ ಬಿಡ್ತಾರೆ. ಅದು ಹೊಟ್ಯಾಗ ಜಲ್ದಿ ಜೀರ್ಣ ಆಗಂಗಿಲ್ಲ, ಆಮೇಲೆ ಏನು ಕೆಲಸ ಇರಂಗಿಲ್ಲ, ಅಷ್ಟು ಊಟನೂ ಮಾಡೋದು ಚಲೋನೂ ಅಲ್ಲ ರಾತ್ರಿ. ಇನ್ನೂ ಒಂದು ತುತ್ತು ಕಡಿಮೆ ಉಂಡ್ರೂ ನಡೀತದ.
ವಾಪಸ್ ಅವರು ತಾಟ್ ಕೊಟ್ಟು ಹೋದ್ರು ನೋಡ್ರಿ. ನಾ ಪಡ್ಡು ಕೊಟ್ಟಿದ್ದೆ ಬೆಳಿಗ್ಗೆ. ಈಗ ಟೈಮ್ ಎಷ್ಟಾಯಿತು? 11 ಗಂಟೆ ಆಯಿತು. ಅವರು ಅಡುಗೆ ಮಾಡಿದ್ರು, ಈಗ ವಾಪಸ್ ತಾಟ್ ಕೊಟ್ಟು ಹೋದರು. ರೊಟ್ಟಿ ಮಾಡ್ಯಾರ, ಮತ್ತು ಇದು ಹೀರೆಕಾಯಿ ಚಟ್ನಿ, ಹೀರೆಕಾಯಿ ಚಟ್ನಿ ಕೊಟ್ರ, ಮತ್ತು ಕಡ್ಲಿಬೇಳೆ ಉದುರು ಒಣಗಿ ಹೀರೆಕಾಯಿ ಹಾಕಿದ್ದದು ಇದ್ರಾಗನು ಹೀರೆಕಾಯಿ ಒಣಗಿ ಮತ್ತು ಹೀರೆಕಾಯಿ ಚಟ್ನಿ ರೊಟ್ಟಿ ಕೊಟ್ರ. ಆಯಿ ಊಟ ಮಾಡ್ತಾಳೆ ಇನ್ನು. ಆಯಿ ಪಡ್ಡ ಮತ್ತು ಇದು ಚಟ್ನಿ ಹಾಕ್ಕೊಂಡು ತಿಂದ್ರು ಖರೆ, ಭಾಳ ಹೋಗಲಿಲ್ಲ ತಾಯಿಗೆ. ಯಾಕೋ ಬ್ಯಾಸರ ವಲ್ಲ ಅನ್ಸ್ಲಕತ್ತದವ ಅಂತಂದ್ರು. ಆಯ್ತು, ಹಂಗಾದ್ರೆ ಈಗ ಮಾಮಿಯವ್ರು ತಂದು ಕೊಡ್ತಾರ, ಅದೇ ಊಟ ಮಾಡುವ ಅಂತ ಹೇಳೀನಿ. ಇವತ್ತು ರೊಟ್ಟಿ ಮತ್ತು ಚಪಾತಿ ಏನೂ ಮಾಡಿರಲಿಲ್ಲ ನಾನು. ಇನ್ನು ಮಧ್ಯಾಹ್ನಕ್ಕೆ ಏನಾದರೂ ಬೇಕಂದ್ರೆ ಮಾಡ್ಕೊಳಕ್ಕೆ ಬರ್ತದೆ ಅಂತೇಳಿ ಬರೇ ಪಡ್ಡ ಮತ್ತು ಚಟ್ನಿ ಅಷ್ಟೇ ಮಾಡೀನಿ. ಈಗ ನಾನು ಹೊಸ ಊರಿಗೆ ಸರ್ವೆಗೆ ಹೊಂಟೀನಿ ರೀ. ಪ್ರತಿ ತಿಂಗಳಾನು ಒಂದು ಟಾಸ್ಕ್ ರೀತಿ ಇದ್ದಂಗೆ ಇರ್ತದೆ ನಮ್ಮ ಕೆಲಸ ಅಂದ್ರೆ. ಪ್ರತಿ ಟಾರ್ಗೆಟ್ನು ಮುಟ್ಟಿಸ್ಬೇಕು, ಇಲ್ಲಾಂದ್ರೆ ಬೈಸ್ಕೋಬೇಕಾಗ್ತದೆ. ಯಾಕಂದ್ರೆ ಪಗಾರೇ ಕೊಡ್ತಿರ್ತಾರೆ, ಮತ್ತು ಕೆಲಸ ಅಂದ್ಗಳೇ ಮಾಡೇಬೇಕಲ್ಲ. ಗೌರ್ಮೆಂಟ್ ಕೆಲಸ ಅಂದ್ರೆ ದೇವ್ರ ಕೆಲಸ. ನಾನು ಒಂದು 8 ದಿನ ಆಯಿತು ಭಾಳ ಆರಾಮಿಲ್ಲಾರ ಸಲಿಂದ ಎಲ್ಲಿ ಹೋಗಿರಲಿಲ್ಲ. ನನಗೂ ಒಂಥರ ಹಳಾಳೆ ಅನ್ಸ್ಲಿಕತ್ತಿತ್ತು. ನನ್ನ ಕೆಲಸ ಅಂದ್ರೆ ನನಗೆ ಒಂಥರ ಕೂಸಿದ್ದಂಗೆ ನೋಡ್ರಿ, ನಾಲ್ಕನೇ ಮಗು ಇದ್ದಂಗೆ ನನ್ನ ಕೆಲಸ ಅಂದ್ರೆ. ಭಾಳ ಮಿಸ್ ಆದಂಗೆ ಆಗ್ಲಕತ್ತಿತ್ತು, ಹಳಾಳ ಆಗ್ಲಕತ್ತಿತ್ತು. ಅದಕ್ಕೆ ಒಂದು ರೌಂಡ್ ಹೋಗಿ ಬಂದ್ರೆ ಆಯ್ತು ಅಂತೇಳಿ ಹೋಗಿ ಬಂದೆ. ಆಮೇಲೆ ಕೆಲವೊಂದು ಸಾರಿ ಏನು ಮಾಡ್ತೀನಿ, ಒಂದು 3-4 ದಿನದ್ದು 2 ದಿನದ ಏನಾದರೂ ಕೆಲಸ ಇತ್ತಂದ್ರೆ ಒಂದೇ ದಿನದಾಗ ಮುಗಿಸ್ಕೊಂಡು ಬಂದು ಬಿಟ್ಟಿರ್ತೀನಿ. ಈ ಸದ ಹಳಾಳ ಅನ್ಸ್ಲಕತ್ತಿತ್ತು. ಆಯ್ನು ಹೆಂಗೂ ಅಬಿಗೆ ತೊಗೊಳಕದಾಳ, ಹೋಗಿ ಬಂದ್ರೆ ಆಯ್ತು ಅಂತ ಹೇಳ್ಕೆಂದ್ರೆ ಹೊಸ ಊರ ಕಡೆ ಹೊಂಟೀನಿ ನೋಡ್ರಿ ನಾನೀಗ. ಅಡಿಕೆ ಹೂವಿನ ಗಿಡ ರೀ ಎಲ್ಲ ಕಡೆ ತೊಗೊಂಡು ಬಂದು ಹಚ್ಚಿದ್ರು ಮನೆ ಮುಂದೆ ಒಟ್ಟ ನಿಂದ್ರವಲ್ಲು ರೀ. ಎಲ್ಲ ಕುರಿ ಮತ್ತು ಹಂದಿ ನಾಯಿ ಎಲ್ಲ ತುಳಿದು ತುಳಿದು ಹತ್ತಿಸಿ ಬಿಡಲಾಗ್ಯಾವು. ಹೊಸ ಊರಾಗ ಬಂದಾಗೊಮ್ಮೆ ಯಾವುದಾದ್ರೂ ಒಂದು ಹೂವಿನ ಗಿಡ ತೊಗೊಂಡು ಇಸ್ಕೊಂಡು ಹೋಗಿರ್ತೀನಿ, ಆದರೂ ಹತ್ತಿರಲ್ಲ. ಆದರೂ ನಾನು ಬಿಡಂಗಿಲ್ಲ. ರಸ್ತಾ ನೋಡ್ರಿ ಹೆಂಗಾಗ್ಯದ ಮಳೆ ಬಂದು. ಏನು ಮಾಡ್ಲಾಕತ್ತಿ ಆಯಿ? ಹೋಗಿಲ್ಲ ಕುರಿಗಿನ? ಹಾಂ, ಮಳೆ ಬರ್ತದ ಮತ್ತೆ ಜಲ್ದಿ ಹೋಗ್ಬೇಕಿಲ್ಲ ಆಯಿ. ಹೊಸ ಊರಂತೂ ನನಗೆ ಹೈರಿಸ್ಕ್ ಏರಿಯಾ ಇದ್ದಂಗೆ ರೀ. ಇಲ್ಲಿ ಘನತ್ಯಾಜ್ಯ ಜಾಸ್ತಿ ಇರೋದ್ರಿಂದ ಮಳೆ ಯಾವಾಗ ಅವಾಗ ಬರ್ತಿರ್ತಲ್ಲ, ಇಲ್ಲಿ ಟೈಫಾಯ್ಡ್, ಮಲೇರಿಯಾ, ಡೆಂಗ್ಯೂ ಹರಡೋ ಚಾನ್ಸ್ ಜಾಸ್ತಿ ಇರ್ತದೆ. ಅದಕ್ಕಾಗಿಯೇ ನಾ ಹೆಚ್ಚಾಗಿ ಇಲ್ಲಿ ಬರ್ತೀನಿ. ನಮ್ಮ ಮನ್ಯಾಗ ವರಮಹಾಲಕ್ಷ್ಮಿ ಹಬ್ಬ ಪೂಜೆಯನ್ನು ಮಾಡಂಗಿಲ್ಲ. ಆದ್ರೆ ಸರ್ವೆಗೆ ಹೋಗಿದ್ನಲ್ಲ, ಅಲ್ಲಿ ಪೂಜೆ ಮಾಡಿದ್ರು ಅಂಗನವಾಡಿ ಟೀಚರ್ ಅವ್ರ ಮನ್ಯಾಗ. ಅವ್ರ ಮನ್ಯಾಗೆ ದೇವರಿಗೆ ಆರತಿ ಅದು ಮಾಡಿ ದೇವ್ರ ಆಶೀರ್ವಾದ ತೊಗೊಂಡು ಬಂದೆ ರೀ. ಮತ್ತು ನಾ ಹೋದಾಗ ಪೂಜೆ ಮಾಡಿದ್ರು ಅವ್ರ ಮನ್ಯಾಗ. ಈ ರೀತಿ
<laughs>
ಈಗ ಸರ್ವೆ ಮುಗಿಸ್ಕೊಂಡು ಹೊಳ್ಳಿ ವಾಪಸ್ ಮನೆ ಕಡೆ ಹೊಂಟೀನಿ. ಭಾಳ ಜನ ಕೇಳಕತ್ತಿದ್ರಿ ನಮ್ಮ ಮನೆಯವ್ರ ಮುಖ ತೋರಿಸ್ರಿ ಅಂತೇಳಿ. ಅವ್ರಿಗೆ ಬಿಲ್ಕುಲ್ ವಿಡಿಯೋದಾಗ ಕಾಣಿಸ್ಕೊಳಕ್ಕೆ ಇಷ್ಟ ಇಲ್ಲ, ಹಾಗಾಗಿ ತೋರಿಸಿಲ್ಲ ನಾನು. ದಯವಿಟ್ಟು ಕ್ಷಮಿಸ್ರಿ. ಹಿಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ. ನಮಸ್ಕಾರ ರೀ.